ನಮಸ್ಕಾರ, ಪರಿಹಾರ ಮಾರ್ಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪರಿಹಾರ ಮಾರ್ಗದ್ದೇ ಮನಿ ಮಾರ್ಗ ಚಾನಲ್ಲು, ಮನಿ ಮಾರ್ಗ ಫಾರ್ ಕನ್ನಡಿಗರ, ಕನ್ನಡಿಗರಿಗೋಸ್ಕರ, ಮನಿ ಅಂದರೆ ಹಣ ವೃದ್ಧಿ ಮಾಡಲಿಕ್ಕೋಸ್ಕರ ಇರುವಂಥ ಚಾನಲ್ಲು. ಇಲ್ಲಿ ಲಾಸ್ಟ್ ಒಂದು ವಿಡಿಯೋದಲ್ಲಿ ಟಿಪ್ಸ್ ಕೊಟ್ಟಿದ್ದೆ, ಒಂದು ಒನ್ ಪರ್ಸೆಂಟ್ ಡೈಲಿ ನೀವು ರಿಟರ್ನ್ ಗೇನ್ ಮಾಡ್ಬೋದು. ಮಿನಿಮಮ್ ಒನ್ ಪರ್ಸೆಂಟನ್ನು ನಾನು ಹೇಳೋದು ಯಾವಾಗಲೂ. ಟಾರ್ಗೆಟು ಅದೇ ಇರಬೇಕು ನಮಗೆ. ತುಂಬ ಗ್ರೀಡಿ ಆದಷ್ಟು ನಮಗೆ ಲಾಸ್ಗಳು ಜಾಸ್ತಿ. ಈ ಥರ ಒಂದು ಸ್ಕ್ಯಾನರ್ ಒಂದು ಕೊಟ್ಟಿದ್ದೆ. ಮೇಯ್ನಾಗಿ ನಂದು ಇ ಎಮ್ ಎ ಬೇಸ್ಡ್ ಒಂದು ಸ್ಕ್ರೀನ್ ಇದು. ಸ್ಕ್ರೀನ್ ಅಂದರೆ ಒಂದು ಸ್ಕ್ಯಾ ಸ್ಕ್ಯಾನರು. ಇಲ್ಲಿ ಇಲ್ಲಿ ಫೈವ್ ತೌಸಂಡ್ ಫಿಫ್ಟಿ ತೌಸಂಡ್ ವಾಲ್ಯೂಮ್ಸ್ನ ಜಾಸ್ತಿ ಮಾಡ್ಕೊಬೋದು. ಮತ್ತು ಫಿ ಫಿಫ್ಟಿ ಇರೋದು R S I fifty five ಸಹಿತ ಮಾಡ್ಬೋದು. ಮತ್ತು ಮಾರ್ಕೆಟ್ ಕ್ಯಾಪಿಟಲ್ ಇವಾಗ ಏಯ್ಟ್ ಹಂಡ್ರೆಡ್ ಕೊಟ್ಟಿರೋದಕ್ಕೆ ನನಗೆ almost three sixty one stocks ಬಂದಿದೆ. It's a very huge. Three sixty ಒನಲ್ಲಿ ನೋಡಿ, ಪ್ಲಸ್ ಸೈಡ್ ನೀವು ಮಾರ್ಕೆಟ್ ಹೋಗಂಗಿದ್ರೆ ಈ ಥರ ನೈನ್ ಪರ್ಸೆಂಟ್ ಹೈಯೆಸ್ಟ್ ಬಂದಿದೆ. ಲೋಯೆಸ್ಟ್ ಬಂದ್ಬಿಟ್ಟಿರೋದು ಫೋರ್ ಪಾಯಿಂಟ್ ಸಿಕ್ಸ್ ನೈನ್. ಇದೇನಾದರೂ ನಿಮಗೆ ಲೋಯೆಸ್ಟ್ ಸೈಡ್ ಗೊತ್ತಿದ್ದಿದ್ರೆ, ಅದೇನಾದರೂ ಆಪ್ಷನ್ಸಲ್ಲಿ ಮಾಡೋಂಗಿದ್ದಿದ್ರೆ ಒಂದು ಒಳ್ಳೆ ಇದು ಮಾಡ್ಕೊಬೋದು, ಶಾರ್ಟ್ ಎಲ್ಲ ಮಾಡಿ ದುಡ್ಡು ಮಾಡ್ಬೋದು ಅಲ್ಲೂ ಸಹಿತ. ಸ್ಟಿಲ್ ಇದರಲ್ಲೂ ಶಾರ್ಟ್ ಮಾಡಿ ಮಾಡಿದ್ರು ವೆರಿ ಡೇಂಜರಸ್ ಇರುತ್ತೆ. ಯಾಕಂದರೆ ಜಸ್ಟ್ ಎಕ್ಸಾಂಪಲ್ ತೋರಿಸ್ತೀನಿ ಇಲ್ಲಿ. S G S B F C S B S P finance. So ಅದು ಒಂದು ನೋಡಿ, ಅಲರ್ಟ್ ಇಲ್ಲಿಗೆ ಬಂದು ಇಲ್ಲಿ ಕ್ಲೋಸ್ ಆಗಿದೆ. ಸ್ಟಿಲ್ ಇಲ್ಲಿ ಪಾಸಿಟಿವ್ ಹೋಗೋ ತನಕ ಇದು ಮಾಡ್ಬೋದು. ಸೊ ಇದು ಬಂದ್ಬಿಟ್ಟು ಪ್ರೈಸ್ ನೋಡಿದ್ರೆ ಬಿಡ್ತು. ನಾನು ಪ್ರೈಸ್ ರೇಂಜ್ ನಂದು ಇಲ್ಲಿಗೆ ಬಂದ್ಬಿಟ್ಟಿದ್ರೆ ಒಂದು ಟ್ವೆಲ್ ಪರ್ಸೆಂಟ್ ಸಿಕ್ಕಿರೋದು ಆ್ಯಕ್ಚುಲಾಗಿ. ಅದೇ ಕಡಿಮೆ ಆಗಿದೆ. ಇದು ಆ್ಯಕ್ಚುಲಿ ಫೋರ್ ಅವರ್ಸ್ ಅಲ್ಲ, ತ್ರೀ ಮಿನಿಟ್ಸ್ಗೆ ಮಾಡ್ಕೊಬೇಕು. ಇಂಟ್ರಾಡೇಯಲ್ಲಿ ಆದಷ್ಟು ತ್ರೀ ಮಿನಿಟ್ಸ್ಗೆ ಮಾಡಬೇಕು, ಇಲ್ಲಾಂದರೆ ಗೊತ್ತಾಗಲ್ಲ four hours. So price range ನಾನು ಇಲ್ಲೇ ನೀನು ತೊಗೊಂಡಿದ್ರೆ ಪಾಸಿಟಿವ್ ಎಲ್ಲಿದೆ ಚೆ ಗೊತ್ತಾಗಲ್ಲ. ಪಾಸಿಟಿವ್ ಹೋಗ್ತಿದೆ, ಪಾಸಿಟಿವ್ ಹೋಗ್ತಿದೆ ನೋಡಿ. ಪಾಸಿಟಿವ್ ಇಂದ ಸಹಿತ ಒಂದು ದುಡ್ಡು ಮಾಡ್ಬೋದಿತ್ತು ಅವತ್ತು. ಸೊ ಇಲ್ಲಿ ಚೇಂಜ್ ಓವರ್ ಆಯಿತು ಒಂದು. ಏನೇ ಪ್ರೈಸ್ ಆಕ್ಷನ್ ಏನೇ ಆದ್ರೂ ಒಂದು ಇ ಎಮ್ ಎ ನಂದು ತಂಬ್ ರೂಲ್, ಒಂದು ಏನಂತಾರೆ ಅದು, ಹಿಸ್ಟ್ರಿ ಈವೆಂಟ್ ಕ್ರಿಯೇಟ್ ಮಾಡಲಿಕ್ಕೆ ಒಂದಿದು. ಸೊ ಇಲ್ಲಿ ಪ್ಲಸ್ ಸೈಡು ಒಂದು, ಸಾರಿ, ಆಲ್ಮೋಸ್ಟ್ ಫೈವ್ ಪರ್ಸೆಂಟ್ ಬಂದಿದೆ ಪ್ಲಸ್ ಸೈಡಲ್ಲಿ. ನೆಗೆಟಿವ್ ಸೈಡಲ್ಲಿ ತೊಗೊಂಡ್ರೆ ಇದನ್ನೇ ಆಲ್ಮೋಸ್ಟ್ ನೈನ್ ಪರ್ಸೆಂಟ್ ಬಂದಿದೆ, nine point three nine percent eight point five. So ಅದೇನಾದರೂ ಇಲ್ಲಿ ತೊಗೊಂಡಿದ್ರೆ, ಎರಡು ಸೈಡ್ ಮಾಡ್ಕೊಂಡಿದ್ರೆ ಆವ್ರೇಜು ಒಂದು ಫೋರ್ ಪರ್ಸೆಂಟ್ ಆಗಿರೋದು, plus five plus minus nine ಈ ಥರ ಒಂದು ತೊಗೊಂಡಿದ್ರೆ ಆವ್ರೇಜು ಫೋರ್ ಹತ್ರ ಹತ್ರ ಬರ್ತಾಯಿತ್ತು. So that is also good ಅನಿಸುತ್ತೆ. ಎರಡು ಸೈಡು ಬೈ ಸೆಲ್ ಎರಡು ವರ್ಕ್ ಆಗ್ತಿತ್ತು, ಬಟ್ ತುಂಬ ಡೇಂಜರಸ್ ಅದು, ಒಂದೇ ಸೈಡ್ ಹೋಗಲಿಕ್ಕೆ ಸಾಧ್ಯತೆ ಇರುತ್ತೆ ಕೆಲವು ತುಂಬ ಸರಿ. ಸೊ ಬೆಸ್ಟ್ ಪಾಯಿಂಟ್ ಅಂದರೆ ನಾನು ಹೇಳ್ದಂಗೆ ಒಂದು ಚೇಂಜಸ್ ಆಗೋದು ನೋಡಬೇಕು, ಎಕ್ಸಾಕ್ಟಾಗಿ ಇ ಎಮ್ ಎ ಟಚ್ ಆಗಿರಬೇಕು ಅದು. ಸೊ ಇಲ್ಲಿ ಟಚ್ ಆಗಿತ್ತು, ಇಲ್ಲಿಂದ ನಾನು ತೊಗೊಂಡಿದ್ರೆ ಫೋರ್ ಫೋರ್ ಫೈವ್ ಪರ್ಸೆಂಟ್ ಆರಾಮಾಗಿ ಸಿಗ್ತಿರೋದು. So negative five percent it's a good sign ಆವತ್ತು. ಸೊ ಈ ಥರ ಒಂದು ಸ್ಕ್ಯಾನರಿಂದ ನನಗೆ ಈ ಅಲರ್ಟ್ ಬರ್ತಾ ಇರುತ್ತೆ. ಸ್ಕ್ಯಾನರ್ ಅಲರ್ಟ್ ಖಂಡಿತವಾಗ್ಲೂ ಬೇಕಾಗುತ್ತೆ. ಸೊ ಆ್ಯಕ್ಟಿವಿಟಿ ಇರುತ್ತೆ ಜನರಲ್ ಆಗಿ, ಆ ಆ್ಯಕ್ಟಿವಿಟಿ ಬೇಸಿಸಲ್ಲೇ ಇದೆಲ್ಲ ನಮ್ಮದು ಪ್ರೈಸ್ ಆಕ್ಷನ್ಗಳು ಆಗ್ತಾ ಇರುತ್ತೆ. ಸೊ ಈ ಥರ ಒಂದು ಸ್ಕ್ಯಾನರ್ ಅಲರ್ಟ್ ನೀವು ಮಾಡ್ಕೊಬೇಕಂದ್ರೆ ಇಲ್ಲಿ ಸಿ ಕ್ರಿಯೇಟ್ ಅಲರ್ಟ್ ಅಂತ ಮಾಡ್ಕೊಬೇಕು. ಕ್ರಿಯೇಟ್ ಅಲರ್ಟ್ ಅಂತ ಮಾಡಿದಾಗ every five minutes three minutes ನಿಮಗೆ ಒಂದು notification S M S or email ಮುಖಾಂತರ ಬರೋಂಗೆ ಮಾಡಬೇಕಾಗುತ್ತೆ. ಬಟ್ ಇಲ್ಲಿ ಏನಾಗುತ್ತೆ, ಇದಕ್ಕೆ ಪ್ರೀಮಿಯಂ ಸರ್ವಿಸ್ ಬೇಕಾಗುತ್ತೆ. ಪ್ರೀಮಿಯಂ ಸರ್ವಿಸ್ಗೆ ನೀವು seven eighty rupees per month ಕೊಡಬೇಕಾಗುತ್ತೆ. It's a good decent amount ಅಂತ ಹೇಳ್ತೀನಿ, ತುಂಬ ಲಾರ್ಜ್ ಟ್ರೇಡ್ ಮಾಡೋರಿಗೆ, ಡೈಲಿ ಟ್ರೇಡ್ ಮಾಡೋರಿಗೆ. ಸೊ ಈ ರೀತಿ ಒಂದು ನೀವು ಚಾರ್ಟಿಂಗ್ದು ಸಬ್ಸ್ಕ್ರಿಪ್ಷನ್ ತೊಗೊಂಡು ನಾನು ಕೊಟ್ಟಿರೋದು ಅಥವಾ ನನ್ನ ನಂದು ಮಾಡಿಫೈಡ್ ನೀವು ಮಾಡ್ಕೊಬೋದು ನಿಮ್ಮ ನಿಮ್ಮ ಕನ್ವೀನಿಯನ್ಸ್ ತಕ್ಕನಾಗೆ. ಪ್ಲಸ್ ಬೇರೆಯವ್ರದ್ದು ಸಹಿತ ಒಂದು ಒಳ್ಳೆ ಸ್ಕ್ರೀನರ್ ಸಿಗುತ್ತೆ. ಜಸ್ಟ್ ತೋರಿಸ್ತಿದ್ದೆ ಲಾಸ್ಟ್ ಟೈಮ್ ಸಹಿತ. ಸುಮಾರು ಒಬ್ಬೊಬ್ಬರು ಅವ್ರವ್ರ ಟ್ರೇಡಿಗೆ ಬೇಸಿಸ್ ಮೇಲೆ ಏನೋ ಪಾಸಿಟಿವ್ ಟ್ರೆಂಡಿಗೊಂದು, ಬುಲ್ಲಿಶಿಗೊಂದು, ಬೇರಿಶಿಗೊಂದು, ಮತ್ತು ಏನಾದರೂ ಒಂದು ಕ್ಯಾಂಡಲ್ಗಳು ಡೌಜಿ ಆಗ್ತಿದೆಯಾ, ಒಂದು ಶೂಟಿಂಗ್ ಸ್ಟಾರ್ ಆಗ್ತಿದೆಯಾ, ಏನೇನು ಆಗ್ತಿದೆ ಎಲ್ಲ ಒಂದೊಂದು ಅವ್ರವ್ರದ್ದೇ ಒಂದೊಂದು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಸೊ ನೀವು ಅದು ಯಾವುದು ಯೂಸ್ ಆಗುತ್ತೆ ಅದಕ್ಕೆ ತಕ್ಕನಾಗೆ ನೀವು ನಿಮ್ಮ ಒಂದು ಡ್ಯಾಶ್ ಬೋರ್ಡಲ್ಲಿ ಹಾಕೊಬೋದು. ಅದು ಪ್ರೀಮಿಯಂ ಅಕೌಂಟ್ ಇದ್ದರೆ ಮಾತ್ರ ಬರುತ್ತೆ. ಸೊ ಈ ಥರ ಯೂಸ್ ಮಾಡಿ ಡೈಲಿ ನೀವು ಮಿನಿಮಮ್ ಒಂದು ಒನ್ ಪರ್ಸೆಂಟ್ ಮಾಡಿದ್ರೆ one twenty percent hundred hundred percent double ಆಗುತ್ತೆ ಅಂತ ಹೇಳ್ತಾ ಇದ್ದೆ ಲಾಸ್ಟ್ ವಿಡಿಯೋದಲ್ಲಿ. ಅದೇ ನೀವು ಆ್ಯಾವ್ರೇಜ್ ಒಂದು ಫೋರ್ ಪರ್ಸೆಂಟ್ ಮಾಡಿದ್ರೆ four into twenty into twelve months, so nine sixty times ಆಗುತ್ತೆ. Nine times or ten times almost ನಿಮ್ಮ ವರ್ಷದಲ್ಲಿ ಟೆನ್ ಟೈಮ್ಸ್ ಆಗುತ್ತೆ. ಒಂದು ಲಕ್ಷ ನೀವು ಹಾಕ್ಕೊಂಡಿದ್ರೆ ಒಂದು ಟೆನ್ ಲ್ಯಾಕ್ಸ್ ಆಗುತ್ತೆ ಪರ್ ಪರ್ ಇಯರ್. ಸೊ ಇದು ರಿಸ್ಕಿ ಕೂಡ ಈ ಥರ ಒಂದು ಮಾಡೋವಂಥದ್ದು. ನಾನು ಅಲರ್ಟ್ ಇರಬೇಕು ಮತ್ತು ಫುಲ್ ಟೈಮ್ ಇದ್ರ ಮೇಲೆ ಕ- ಕೂತಿರ್ಬೇಕು. ಇಲ್ಲ ಅಂದರೆ ನೀವು ಆಲ್ಗೋ trading ಎಲ್ಲ ಮಾಡ್ತೀನಿ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅದು. ಸೊ ಯಾರು ಒಂದು ಹ್ಯೂಜ್ ಅಮೌಂಟ್ ಇದೆ, ಆ, ಬೇರೆ ಏನು ಕೆಲಸ ಇಲ್ಲ ಅಂದರೆ ಈ ಥರ ಒಂದು ಸ್ಕ್ರೀನರೆಲ್ಲ ಹಾಕ್ಕೊಂಡು ಅಲರ್ಟ್ ಇಟ್ಕೊಂಡು ಡೈಲಿ ಒಂದು ಟ್ರೇಡ್ ಮಾಡೋದ್ರಿಂದ ಖಂಡಿತವಾಗ್ಲೂ ಒಂದು ನಿಮ್ಮ ಗೋಲ್ಸ್, ಫೈನಾನ್ಷಿಯಲ್ ಗೋಲ್ಸ್ ಇಯರ್ಲಿದು ಅದು ಈಸಿಯಾಗಿ ಮೀಟ್ ಆಗ್ಬೋದು. So target little but don't be greedy. ನಿಮ್ಮ ಸಣ್ಣ ಅಮೌಂಟು ಒನ್ ಪರ್ಸೆಂಟ್ಗೆ ಒಂದು ಫಿಕ್ಸ್ ಹಾಕ್ಕೊಳ್ಳಿ. ಆವಾಗ ನೀವು ಅಟ್ಲೀಸ್ಟ್ ಹಂಡ್ರೆಡ್ ಒನ್ ಇಯರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಡಬಲ್ ಮಾಡ್ಕೊಬೋದು ಅಂತ. ಸೊ ಈ ರೀತಿ ಒಂದು ಮಾಡ್ತಾನೆ ಇರಿ trading. ಸೇಫಾಗಿ ಟ್ರೇಡ್ ಮಾಡಿ. ತುಂಬ ರಿಸ್ಕಿ ಇರುತ್ತೆ ಇನ್ಮೇಲೆ, ಸ್ಮೂತ್ ಇರಲ್ಲ. ಎಲೆಕ್ಷನ್ ರಿಸಲ್ಟ್ ಬಂದಮೇಲೆ ಸ್ಮೂತ್ ಆಗುತ್ತೆ, ಅಲ್ಲಿ ತನಕ ಸೇಫಾಗಿ ಟ್ರೇಡ್ ಮಾಡಿ. ಧನ್ಯವಾದಗಳು. ಮತ್ತೆ ವಿ- ಬೇರೆ ವಿಡಿಯೋಗಳಲ್ಲಿ ಮತ್ತೆ ಸಿಗೋಣ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.